ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ ಅಲ್ಲ, ಅದೇ ವಿಡಿಯೋ ಹೇಳಿ ನೀವು.
ವಿಡಿಯೋ ಯಾಕೆ ಮಾಡ್ತೀರ ನೀವು? ಮೀಡಿಯಾದವ್ರು ನಿಮ್ಮನ್ನು ಬಿಡ್ತೀವಿ, ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನು ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಬಂದು ಬಿಡ್ತೀವಿ ನಾವೇ ಆ ಥರ. ನಿಮ್ಮನ್ನು ಬಿಡ್ತಿಲ್ಲ, ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಬಂದು ಬಿಡ್ತೀವಿ ನಾವೇ ಆ ಥರ ನಿಜ.
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಮಾಲ್ ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆದು ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇನ್ನೂ ಒಂದು 10 ಜನ ಕರ್ಕೊಂಡ್ಬರ್ತೀರ, ಮಾಡ್ಕೊಳ್ಳಿ ಹಂಗೆ. ಆಯ್ತಾ?
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು 6 ಗಂಟೆಗೆ ಬಂದಿದ್ದು, 6 ಗಂಟೆಗೆ ಬಂದಿದ್ದು, 6:30ವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು ಇಲ್ಲಿ ಮಾಲಿಗೆ? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಪಂಚ ಹಾಕೊಂಡ್ರೆ ಅಲೋ ಮಾಡಲ್ಲ, ಬಿಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತೆ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ?
ಪಂಚೆ ಹಾಕ್ಯಂಬಂದ್ರೆ ಒಳಗ್ ಬಿಡಂಗಿಲ್ಲ ಅಂತಂದ್ ಅಂದ್ರಿ ಅವ್ರು. ಒಳಗ್ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಬರ್ಬೇಕು ಅಂದ್ರ. ದೂರದಿಂದ ಬಂದದವಿ ನಾವು, ಹೆಂಗ್ ಪಂಚೆ ಹಾಕ್ಯಂಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ ನಮಗೆ ಇದಾಕತಿ ಅದಾಕತಿ ಅಂತ.
ಯಾವ್ದಣ್ಣ ಮಾಲ್ ಇದು?
gtmall.
City mall.